ಟಿಯುಸಿಐ ಕಾರ್ಮಿಕರ ಉಸಿರಿಗೆ ಹಸಿರಾಗಿ, ಕಾರ್ಮಿಕರ ಐಕ್ಯತೆಗೆ ಬಲವಾಗಿ, ಕಾರ್ಮಿಕರ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮ ಒಂದು ಮತ. ಯೋಚಿಸಿ, ಒಗ್ಗೂಡಿಸಿ, ಹೋರಾಡಿ ನ್ಯಾಯ ಕೊಡಿಸುವ ಬಲಕ್ಕೆ ಶಕ್ತಿಯಾಗಿ ಸೈಕಲ್ಗೆ ಮತ ಹಾಕಿ ಬೆಂಬಲಿಸಿ, ಗೆಲ್ಲಿಸಿ. ದೇಶದ ಹೆಸರಾಂತ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ ರಂಗೇರಿದೆ. ಗಣಿ ಸಿಬ್ಬಂದಿಗಳ ಐಕ್ಯತೆಗಾಗಿ ಹೋರಾಡುವಂತಹ ಕಾರ್ಮಿಕ ಮುಖಂಡತ್ವವನ್ನು ವಹಿಸಿಕೊಳ್ಳುವಂತಹ ಶಕ್ತಿಗೆ ನಿಮ್ಮ ಬೆಂಬಲ ಬೇಕಾಗಿದೆ. ಸಹಜವಾಗಿ ಚುನಾವಣೆ ಅಂದಮೇಲೆ ಪೈಪೋಟಿ ಮಾಡ್ತಾರೆ. ಆದರೆ ಟಿಯುಸಿಐ ಮುಖಂಡತ್ವದಲ್ಲಿ ಶಕ್ತಿ ಹೇಗಿರುತ್ತೆ ಎಂಬುದು ನಿಮಗೆ ತಿಳಿದಿದೆ. ಅದರಲ್ಲೂ ಕಾಮ್ರೇಡ್ನ ಅಮೀರ್ ಅಲಿ ಅಂತಹ ದಕ್ಷ ವ್ಯಕ್ತಿ ಸಿಗುವುದು ಅಪರೂಪ. ಬಾಯಿಗೆ ಬೀಳುವ ಹನಿಯನ್ನ ಕಳೆದುಕೊಂಡು ಹಾನಿ ಮಾಡಿಕೊಳ್ಳಬೇಡಿ. ಸತ್ಯವೇ ನಮ್ಮ ತಾಯಿ ತಂದೆ ಎಂದು ತನ್ನ ನಲವತ್ತು ವರ್ಷ ಸೇವೆಯಲ್ಲಿ ಯಾವುದೇ ಒಬ್ಬನೇ ಒಬ್ಬ ಕಾರ್ಮಿಕರಿಗೆ ಕೇಡು ಬಯಸಿದವರಲ್ಲ. ಅದೇ ರೀತಿ ಒಂದು ಬಾರಿ ನಿಮ್ಮೆಲ್ಲರ ಆಶೀರ್ವಾದ ಪಡೆದು ಜಯಗಳಿಸಿ ಕಾರ್ಮಿಕರಲ್ಲಿ ಕಾರ್ಮಿಕರಾಗಿ ನಿಮ್ಮ ಪ್ರತಿ ಹೆಜ್ಜೆಗೆ ಶಾಶ್ವತ ಹೆಜ್ಜೆ ಇಡಲು ಶ್ರಮಿಸಿದ ಚೆನ್ನಪ್ಪ, ಪ್ರಾಣ ಕಳೆದುಕೊಂಡು ಕೆಲಸ ಮಾಡಿದ ಕಾರ್ಮಿಕ ಜೀವಗಳಿಂದ ಇಂದು ಗಣಿ ಕಂಪನಿ ಪ್ರಶಸ್ತಿಯ ಪಟ್ಟ ಧರಿಸಿಕೊಂಡಿದೆ. ಆದರೆ ಕಾರ್ಮಿಕರ ಬೇಡಿಕೆಗಳಿಗೆ ಪರದೆ ಎಳೆದಂತಾಗಿದೆ. ಅದಕ್ಕೆಂದೇ ಮತ್ತೊಮ್ಮೆ ಕಾಮ್ರೇಡ್ನ ಚೆನ್ನಪ್ಪ ಅವರು ಕಾರ್ಯದರ್ಶಿಯ ಸ್ಥಾನದಲ್ಲಿದ್ದಾರೆ. ಕಾರ್ಮಿಕರ ಅಭಿವೃದ್ಧಿಗಾಗಿ, ಅವರ ಮಕ್ಕಳಿಗಾಗಿ, ಆರೋಗ್ಯಕ್ಕಾಗಿ, ಕುಟುಂಬಕ್ಕಾಗಿ, ಕಾರ್ಮಿಕರ ಕೂಗಿಗೆ, ಅವರ ಬೇಡಿಕೆಗೆ ಧ್ವನಿಯಾಗಲು ಸೈಕಲ್ ಚಿಹ್ನೆಯಿಂದ ಈ ಚುನಾವಣೆಯ ಕಾರ್ಯದರ್ಶಿ ಸ್ಥಾನಕ್ಕಿದ್ದಾರೆ. ಸೈಕಲ್ ಚಿಹ್ನೆಯಿಂದ ನಿಮ್ಮ ಮುಂದೆ ನಿಮ್ಮ ಮತದ ಮನವಿಯನ್ನ ಮಾಡಿದ್ದಾರೆ. ಯೋಚಿಸಿ ಕಾರ್ಮಿಕ ಬಂಧುಗಳೇ, ಸೈಕಲ್ ಚಿಹ್ನೆಗೆ ಮತವನ್ನ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ. ಇದು ನಿಮ್ಮ ಚೆನ್ನಪ್ಪ. ಟಿಯುಸಿಐ ಜಿಂದಾಬಾದ್, ಕಾರ್ಮಿಕ ಸಂಘಕ್ಕೆ ಜಿಂದಾಬಾದ್.